ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಇದ್ದೇ ಇರುತ್ತೆ.
ಗುಣಲಕ್ಷಣಗಳನ್ನು ನೋಡ್ತಾ ಇದ್ರೆ ನಿಮ್ಮ ಮಗನಿಗಾಗಿರೋದು.
Welcome Raghu ಅವರೇ, ಹೇಗಿದ್ದೀರಾ?
ಸರ್ ನಮಸ್ಕಾರ. ಹಾಂ ಸರ್, ಇವಾಗ ತುಂಬ ಚೆನ್ನಾಗಿದ್ದೀನಿ.
ಇವಾಗ ಚೆನ್ನಾಗಿ, ಮತ್ತೆ ಸಿಕ್ಕಾಪಟ್ಟೆ ಭಯ ಪಡ್ತಿದ್ರು ಅಂತೆಲ್ಲ ಹೇಳ್ತಾ ಇದ್ರಲ್ಲ.
ಶೂಟಿಂಗ್ ಟೈಮಲ್ಲಿ ಸರ್ ವಾರಕ್ಕೊಂದ್ಸತಿ ಬಂಡಿ ಕಾಳಮ್ಗೆ ಹೋಗಿ ತಡೆ ಹೊಡಿಸ್ತಿದ್ದೆ. ಅಯ್ಯೋ ಅಷ್ಟು. ಆ್ಯಕ್ಚುಲಿ ನಾವು ಈ ಸಿನಿಮಾದಲ್ಲಿ ಡೈರೆಕ್ಟರ್ ಟೀಮ್ಗೆ ಮತ್ತು ಪ್ರೊಡ್ಯೂಸರ್ಗೆ ತುಂಬ thanks ಹೇಳ್ಬೇಕು ನಾನು. ಯಾಕೆಂದರೆ ಒಬ್ಬ ಕಾಮಿಡಿಯನ್ನ ಕರ್ಕೊಂಡೋಗಿ ಒಂದು ಸಿನಿಮಾ ನೀನು ಸೂಟ್ ಆಗ್ತೀಯ ಅಂತ ಹೀರೋ ಮಾಡ್ತಾರೆ. ಸೊ ಹೀರೋ ಆದಮೇಲೆ ತುಂಬ ಕಷ್ಟಗಳಾಗ್ಬಿಡುತ್ತೆ ಜೀವನ ಅಲ್ವಾ? ಯಾಕಂದರೆ ಒಬ್ಬ ಕಲಾವಿದನಿಗೆ ಕೆಲಸ ಸಿಗಲ್ಲ. ಸೊ ನಾವು ಒಂದು ಸಿನಿಮಾನು ಹೀರೋ ಆಗಿ ಮುಗೀತು. ಸೊ ಅದಾದಮೇಲೆ ಆ ಸಿನಿಮಾ ನಡಿಬೇಕಾದ್ರೆ ಈ ಸಿನಿಮಾನೇ. ಯಾಕಂದರೆ ಡೈರೆಕ್ಷನ್ ಟೀಮ್ ನವೀನ್ ಅವರಾಗಿರ್ಬೋದು. ಯಾಕೆ ಅಂದರೆ ಅವ್ರು ಯೋಚನೆ ಮಾಡಿಲ್ಲ, ಅವ್ನ ಸಿನಿಮಾ ಒಂದು ಹೀರೋ ಮಾಡಿದಾನಪ್ಪ, ಈ ಸಿನಿಮಾದಲ್ಲಿ ಅವ್ನಿಗೆ ಒಂದು ಕಾಮಿಡಿಯನ್ ಆಗಿ ಹೆಂಗ್ ಮಾಡ್ಸೋದು, ಅದಾಗತ್ತೆ ಸರ್ ಇಂಡಸ್ಟ್ರಿಯಲ್ಲಿ.
ಹೌದು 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 ಹೌದು.
ಯಾಕಂದ್ರೆ ಹೀರೋ ಆಗಿದ ತಕ್ಷಣ ಅವ್ರಿಗೆ ಕೆಲಸಗಳು ಕಮ್ಮಿ ಆಗ್ತಾ ಹೋಗ್ಬಿಡುತ್ತೆ.
ಹ್ಮ್ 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 ನೆಕ್ಸ್ಟ್ ಸಿನಿಮಾನು ಅದೇ ಥರ ಸಿಗಬೇಕು, ಅದೇ ಥರ.
ಬಟ್ ಈ ತರ ಮಾಡಲಿಲ್ಲ, ಹಾ
ಆಮೇಲೆ ಸಣ್ಣ ಪುಟ್ಟ ಈ ಥರ ಕ್ಯಾರೆಕ್ಟರ್ಗಳನ್ನ ಒಪ್ಕೊಳಲ್ಲ ಅನ್ನೋ ಇರುತ್ತೆ.
ಒಪ್ಕೊಳ್ಳಲ್ಲ ಅನ್ನೋದಕ್ಕೆ ಆ ಥರ ಮಾಡಲಿಲ್ಲ. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು ಮಾತ್ರ. ನಾನು ನಿಜ ಹೇಳ್ಬೇಕು ಅಂದ್ರೆ ನಾನು ಒಂದು ಸುಮಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ತುಂಬ ಒಳ್ಳೆ ಕ್ಯಾರೆಕ್ಟ್ರು, ಆಮೇಲೆ ತುಂಬ ಫ್ರೀ. ಅಲ್ಲಿ ಯಾವ ಸೀನಲ್ಲಾದ್ರೂ ಅಂದ್ರೆ ನಮ್ಮ ಕಲಾವಿದ್ರನ್ನ ಕಟಾಕ್ಬಿಟ್ರೆ ಅವ್ರು ಓಪನ್ ಅಪ್ ಆಗಲ್ಲ. ನೀನು ಪಾ ಅಂದ್ರೆ ಪಾನೇ ಹೇಳ್ಬೇಕು, ಹೋಗು ಅಂದ್ರೆ ಹೋಗಿ ಅಂತಾನೆ ಹೇಳ್ಬೇಕು ಅಂದ್ರೆ ಅಲ್ಲಿ ಡಮಾರ ಸೀನ್ ಅಂದ್ರೆ ನಮ್ಗಾಗಲ್ಲ.
<laughs> Correct correct.
So ನಮ್ಗೆ ಫ್ರೀ ಬಿಟ್ಬಿಟ್ರು ಫುಲ್ಲು ಸಿನಿಮಾದಲ್ಲಿ, ಅಷ್ಟು ಫ್ರೀ ಬಿಟ್ರು.
ಹ್ಮ್ ಹ್ಮ್
ಎಲ್ಲ ಕಡೆನೂ ಅಷ್ಟೇ ಕಾಮಿಡಿ ವರ್ಕ್ ಆಗ್ತಿದೆ ಅಂದ್ರೆ ಇನ್ನೊಂದು ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ. ಆಮೇಲೆ ಸಿನಿಮಾ ಫಸ್ಟು ರಾತ್ರಿ ಶೂಟಿಂಗ್ ಬೆಳಗ್ಗೆ ನಾವು ಮುಗಿಸಿದ್ಮೇಲೆ ರಾತ್ರಿ ಬರೋರು, ರಘುವರೇ ಬೆಳಗ್ಗೆ ಈ ಸೀನ್ ಪ್ಲಾನ್ ಮಾಡ್ತಾ ಇದೀವಿ ನೋಡಿ, ನಿಮ್ಗೆ ಏನ್ ಅನ್ಸುತ್ತೆ, ಒಂಚೂರು ಇಂಪ್ರೂವೈಸೇಷನ್ ಮಾಡ್ಬೋದಾ ಅಂದ್ರೆ ಆ ಡೆಡಿಕೇಶನ್ ಇಷ್ಟ ಆಯ್ತು ಸರ್.
ಹ್ಮ್
ಮತ್ತೆ ಸಿನಿಮಾದಲ್ಲಿ ಕ್ವಾಲಿಟಿ ಸಖತ್ತಾಗಿದೆ ಸರ್.
ಹ್ಮ್ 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 ಹ್ಮ್
ನನಗೆ ನಾವು ನೋಡ್ತಾನೆ ಇರ್ತೀವಿ ಇವತ್ತು ಸಿನಿಮಾಗಳು ಎಷ್ಟು ಕಚ್ಕೊಳಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಹೇಳಿ.
ಹೌದು ಹೌದು ಹೌದು.
10 ದಿವಸ ನಿಲ್ತಾ ಇಲ್ಲ, 5 ದಿವಸ ನಿಲ್ತಾ ಇಲ್ಲ. ರಾಯರ ಆಶೀರ್ವಾದ ನಿಜವಾಗ್ಲೂ ಈ ಸಿನಿಮಾ 100 ಡೇಸ್ ಕಚ್ಕೊಳ್ಳುತ್ತೆ ಅನ್ನೋ ಒಂದು ಗ್ಯಾರಂಟಿ ನನಗಂತೂ ಅನ್ಸುತ್ತೆ. ಯಾಕಂದ್ರೆ ನಾವು ಒಬ್ರು ಕಲಾವಿದರಾಗಿ ಮೊದಲಿಗೆ ಆಡಿಯನ್ಸ್ ಆಗಿ ನೋಡ್ತೀನಿ ಸಿನಿಮಾನ.
ಹ್ಮ್ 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 ಹ್ಮ್
ಈಗ ನಾನೇ ಒಂದು ಸಿನಿಮಾ ಮಾಡಿದ್ರು ಅನ್ಸುತ್ತೆ, ಏನೋ ಮಾಡಬೇಕು ಅಂತ ಮಾಡಿದ್ರ, ಇಲ್ಲ ಕಾಂಪ್ರಮೈಸ್ ಮಾಡ್ಕೊಂಡು ಮಾಡಿದ್ರ ಸಿನಿಮಾನ ಅಂತ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲೂ ಕಾಂಪ್ರ ಆಗಿಲ್ಲ ಸಿನಿಮಾದಲ್ಲಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ
ಹ್ಮ್ ಹ್ಮ್ ಓಕೆ. ಸೊ ಅವ್ರು ಹೇಳ್ತಾ ಇದ್ರು ಒಂದಷ್ಟು ಯಾವ್ಯಾವ ಥರ ಹೋಗುತ್ತೆ, ಆಮೇಲೆ ಕೆಲವೊಂದು ಎಲ್ಲೆಲ್ಲಿ ಭಯ ಪಟ್ಟೆ, ಆಮೇಲೆ ನೀವು ಬೇರೆಯವ್ರನ್ನ ಮಲ್ಕೋಣ ಬಾ ಅಂತ ಕರೆದ್ರಂತೆ.
ಸರ್. ಮಲ್ಕೊಳ್ಳೋಣ ಅಂತ ಕರೆದಿದ್ದು
ಆ ಒಂದು ಮೂಮೆಂಟ್ ತುಂಬಾ ಫನ್ ಆಗಿತ್ತು ಅದು.
ಏನಾಯ್ತು ಅಂತ ಹೇಳ್ತೀನಿ ಸರ್.
ಬಾಸ್ ಬನ್ನಿ ಬಾಸ್ ಮಲ್ಕೊಳ್ಳೋಣ ಅಂತ ಕೇಳಿದ್ರು.
ಆಕ್ಚುಲಿ ಹಂಗೆ ನಾವ್ ಅಲ್ಲೇ ಹೋದ್ರು ಸರ್, ನನಗೆ ಅದೇನೋ ಫ್ಯಾಮಿಲಿ ತರ ಆಗ್ಬಿಡ್ತಾರೆ ಎಲ್ಲರೂ, ಫ್ರೆಂಡ್ಸ್ ಆಗ್ಬಿಡ್ತಾರೆ ಬೇಗ.
ಹ್ಮ್
ಡೈರೆಕ್ಟರ್ ಸರ್ ಅಷ್ಟೇ, ನನಗೆ ಎಷ್ಟೋ ಸಿನಿಮಾಗಳಲ್ಲಿ ಮಾಡ್ತೀವಿ, ಅವ್ರದ್ದೊಂದು ವರ್ಕ್ ಇರುತ್ತೆ, ಮುಗಿದ್ ಹೋದ್ರೆ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ರೂಮಲ್ಲಿ ಕೂತಿರ್ತಾರೆ.
ಹ್ಮ್
ಬಟ್ ನಾವು ಹಂಗಲ್ಲ, ಒಂದು ಫ್ಯಾಮಿಲಿ ತರ ಸಿನಿಮಾ ಮುಗೀತಾ ಅಲ್ಲೆಲ್ಲ ಓಡಾಡೋದು ಈ ತರ.
ಹ್ಮ್ ಹ್ಮ್
ಪಚ್ಚೀಸ್ ಫುಲ್ಲು ಗೆಳೆಯ ತರ ಆಗೋಗ್ಬಿಟ್ಟ.
ಹ್ಮ್ ಹ್ಮ್
ನಾನು ಬನ್ನಿ ಸರ್ ಹೋಗೋಣ ಬನ್ನಿ ಸರ್ ಅಂತಿದ್ದವ್ರು ಹೋಗೋ ಬಾರೋ ಅನ್ನೋ ಥರ ಫ್ರೆಂಡ್ ಆಗ್ಬಿಟ್ವಿ.
ಹ್ಮ್
ಬಿಫೋರ್ ಒಂದು ಮೂವಿ ವರ್ಕ್ ಮಾಡಿದ್ವಿ ನಾವು.
ಅದೇ ಸಿನಿಮಾ ಮುಂಚೆ ಒಂದು ಸಿನಿಮಾನ ವರ್ಕ್ ಮಾಡಿದ್ವಿ, ಅಲ್ಲೇನು ಅಷ್ಟೊಂದು ಕ್ಲೋಸ್ ಇರಲಿಲ್ಲ.
ಇರಲಿಲ್ಲ.
ಬಟ್ ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಕ್ಲೋಸ್ ಆಗ್ಬಿಟ್ವಿ.
ಒಂದಿನ ಏನಾಯ್ತು, ನೈಟ್ ಶೂಟ್ ನಡೀತಾ ಇದೆ, ಸುಮಾರು ಒಂದು 1:30 1:15 ಟೈಮ್ ಸರ್. ನನಗೆ ಇನ್ನೂ ಲೇಟು Raghu ನಿಮ್ಮದು ಅಂದರು. ನನಗೇನಂದರೆ ಡ್ರೈವ್ ಮಾಡಿ ಮಾಡಿ ಎಲ್ಲಿ ಟೈಮ್ ಸಿಗುತ್ತೋ ಅಲ್ಲೋ ಮಲ್ಕೊಂಬಿಡೋದು ಅನ್ನೋದು ಒಂದು ಇದಿತ್ತು.
ಹ್ಮ್ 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 ಹ್ಮ್
ಸರಿ, ಏನು ಮಾಡಿದೆ, ಲಾಸ್ಟ್ ರೂಮಲ್ಲಿ ಸರ್, ಲಾಸ್ಟ್ ರೂಮಲ್ಲಿ ಹೋಗಿ 2 ಕಾಟ್ ಇತ್ತು, ಒಂದು ಕಾಟಲ್ಲಿ ಮಲ್ಕೊಂಡೆ. ಯೂಟ್ಯೂಬರ್ ಒಂದು ಹುಡುಗಿ ಬಂದಿತ್ತು.
ಹ್ಮ್
ಸೊ ನಾನು ಈ ಕಡೆ ಮಲಗಿದ್ದೆ, ಹೊರಗಡೆ ಎಲ್ಲ ಸೌಂಡ್ ಕೇಳಿಸ್ತಿದೆ, ಕಾಟ್ ಓಕೆ ಓಕೆ ಎಲ್ಲ ಕೇಳಿಸ್ತಿತ್ತು. ಹಂಗೆ ನಿದ್ದೆ ಬರ್ತಿದೆ ನಿದ್ದೆ ಬರ್ತಿದೆ, ಹಿಂಗೆ ತಿರುಗಿದ್ದೆ ಸರ್. ಈ ಥರ ಎರ್ಜಲ್ಲಿ ಒಂದು ಕೈ ಇತ್ತು. ನಾನು ಕಣ್ಣು ಹೌದು ಸಾರಿ ಮೇಡಮ್ ಅಂದ್ಬಿಟ್ಟು ಹಿಂಗೆ ತಿರ್ಕೊಂಡು ಮಲ್ಕೊಂಡೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆ ಹುಡುಗಿ ಯಾಕೆ ಬಂದು ಕೆಳಗೆ ಮಲಗೈತಲ್ಲ ಪಾಪ, ನಾನು ಯೂಟ್ಯೂಬರ್ ಹುಡುಗಿ ಅನ್ಕೊಂಡ್ಬಿಟ್ಟಿದ್ದೀನಿ, ಅಂದರೆ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡ್ತಿರೋ. ಅಯ್ಯೋ ಪಾಪ, ಹಿಂಗೆ ತಿರುಗ್ತಾ ಇದ್ದೀನಿ, ಆಗ್ತಾನೆ ಇಲ್ಲ.
ಹ್ಮ್
ಕಷ್ಟಪಟ್ಟು ರಪ್ಪ ಅಂತ ತಿರುಗಿ ನೋಡ್ತೀನಿ, ಯಾರೂ ಇಲ್ಲ.
ಹ್ಮ್
ಆಮೇಲೆ ಮನುಷ್ಯನಿಗೆ ಇದು ಆಗ್ತಾನೆ ಇರುತ್ತಂತೆ, ಕೆಲವರು ಸೈನ್ಸ್ ಅಂತ ಹೇಳ್ತಾರೆ, ಏ ಮೇ ಬಿ ಇದು ನನ್ನ ಭ್ರಮೆ ಇರಬೇಕು, ಆ ಥರದ್ದೆಲ್ಲ ಏನಿಲ್ಲ ಅಂತ ತುಂಬ ರಾಯರನ್ನ ನಂಬ್ತೀನಿ ನಾನು, ರಾಯರ ನಂಬ್ತಾರೆ.
ಹ್ಮ್ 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 ಹ್ಮ್
ಸೊ ರಾಯರು ಪ್ರೇ ಮಾಡ್ತಾ ಪ್ರೇ ಮಾಡ್ತಾ ಪ್ರೇ ಮಾಡ್ತಾ ಹಂಗೆ ಕಣ್ಣು ಮುಚ್ತೆ, ನಿದ್ದೆ ಬರ್ತಲ್ಲ ಸರ್, ಎಲ್ಲೋ ಒಂದ್ ಕಡೆ ಅನ್ಸುತ್ತಲ್ಲ ಡವ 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 ಅಂತ. ಕಣ್ಬಿಟ್ಟು ನೋಡ್ತೀನಿ, ಒಂಥರ ಶಾಡೋ ಸರ್, ಒಂದ್ ಮಗು ಬೆಳ್ಳಿಟ್ಕೊಂಡು ಯಾರೋ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದ್ದಾರೆ.
ಹ್ಮ್ ಹ್ಮ್
ನನಗೆಲ್ಲ ಕಾಣಿಸ್ತಿದೆ, ಆಮೇಲೆ ಜಲ್ ಜಲ್ ಸೌಂಡ್ ಎಲ್ಲ ಕೇಳಿಸ್ತಿದೆ.
ಹ್ಮ್ ಹ್ಮ್
ಬಟ್ ನನಗೇನಂದ್ರೆ ಇದು ಭ್ರಮೆ, ಇದು ಭ್ರಮೆ ಅಂದ್ರೆ ಪ್ರತಿಯೊಬ್ರಿಗೂ ಆಗತ್ತೆ ಏನೋ ಅಂದ್ರೆ. ಆಮೇಲೆ ಕತೆ ಕೇಳಿಲ್ಲ ನಾನು ಸರ್ ಹತ್ರ, ನನ್ನ ಸೀನ್ಗಳು ಏನೇನು ಬರುತ್ತೆ, ಚೆನ್ನಾಗಿರುತ್ತೆ Raghu, ಹಿಂಗ್ ಹೋಗುತ್ತೆ ಹಂಗ್ ಹೋಗುತ್ತೆ ಕೇಳಿದ್ದೆ, ಫುಲ್ ಕತೆ ಕೇಳಿಲ್ಲ ನಾನು.
ಹ್ಮ್ ಹ್ಮ್.
ಸರಿ ಎದ್ಬಿಟ್ಟೆ ಸರ್.
ಅಂದ್ರೆ ಹಾರರ್ ಅಂತ ಗೊತ್ತಿತ್ತಾ?
RR cinema, Naa Ninna Bidalare RR cinema, ಕತೆ ಏನು ಹೆಂಗ್ ಹೋಗುತ್ತೆ ಅನ್ನೋದು ಕೇಳಿಲ್ಲ.
okay okay, ಹ್ಮ್ ಹ್ಮ್
ಸರಿ ಆಯ್ತು, ಎದ್ದೆ. ಒಂದ್ ಸ್ವಲ್ಪ ಭಯನೂ ಆಯ್ತು ಸರ್. ಎದ್ಬಿಟ್ಟು ಟೆನ್ಷನ್ಗೆ ನನಗೆ ನಾನೇ ಧೈರ್ಯ ತಗೊಂಡು ಹೊರಗಡೆ ಬಂದೆ. ಬಂದ್ರು, ಕೂತಿದ್ರಲ್ಲಿ ಸಾಹೇಬ್ರು. ಸರ್ ಏನು ಆರಾಮಾಗಿ ಕೂತಿದ್ದೀರಾ? ಇನ್ನೂ 1 ಅವರ್ ಬ್ರೇಕ್ ಅಂತ. ಬನ್ನಿ ಮಲ್ಕೊಳ್ಳೋಣ ಅಂತ ಕರ್ಕೊಂಬಂದೆ. ನಿದ್ದೆ ಬರ್ತಿದೆ, ಬನ್ನಿ ಮಲ್ಕೊಳ್ಳೋಣ ಅಂತ ಕರ್ಕೊಂಬಂದೆ ಸರ್. ಈ ಬೆಡ್ಡಲ್ಲ ನಾನು, ಆ ಬೆಡ್ಡಲ್ಲಿ ಅವರು, ಆ ಪಕ್ಕದಲ್ಲಿ ಯಾರೋ ಒಬ್ರು ಇದಾರಲ್ಲ ಅನ್ನೋ ಒಂದು ಧೈರ್ಯ ನನಗೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಕ್ಕೆ ನಿದ್ದೆ ಬಂತು ಸರ್. ಪಕ್ಕದಲ್ಲಿ ನೋಡ್ತೀನಿ, ಗೊತ್ತಿಲ್ಲ ಒಂದ್ ಸ್ವಲ್ಪ ಗೊತ್ತೈತೆ, ಹಿಂಗಿಟ್ಕೊ Raghu ಬಿಡ್ಸು Raghu, Raghu ಬಿಡ್ಸು Raghu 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 ಅಂತವ್ರೆ. ನಾನು ಎದ್ದು ನೋಡ್ತೀನಿ, ಅದು ಗೊತ್ತಿಲ್ಲ ಸರ್, ಅದು ಆಗುತ್ತೋ ಬಿಡುತ್ತೋ ಇಲ್ಲ.
ಕಣ್ ಬಿಡಕ್ಕೆ ಆಗ್ತಿರ್ಲಿಲ್ಲ ಮನುಷ್ಯ.
ಯಾಕಂದ್ರೆ ನಾನು ಇವ್ರಿಗೆ ಎಕ್ಸ್ಪೀರಿಯನ್ಸ್ ನ ಹೇಳ್ಬಿಟ್ಟಿದ್ರೆ ಅವ್ರಿಗೂ ಭ್ರಮೆ ಅಂತಿರೋದು.
Correct correct correct.
ಅವ್ರ ವಿಚಾರನೆ ಹೇಳಿದ್ರೆ ಕರ್ಕೊಂಡೋಗಿ ಮಲಸ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಹೋಗಿ ಕುತ್ತಿಗೆ ಎಲ್ಲ ಹಿಡ್ಕೊಂಡು ಹಿಂಗೆ ಮೇಲೆ ಹೋಗಿ ಕುತ್ಕೊಂಡು ನಾನು ಎಲ್ಲ ಎಳ್ದು ಹಿಂಗೆ ಕೈ ಹಿಂಗೆ ಇಟ್ಕೊಂಡಿತ್ತಲ್ಲ ಹಿಂಗೆಲ್ಲ ಕಿತ್ತು ಆಮೇಲೆ ಕರ್ಕೊಂಡ್ಬಂದು, ಯಾಕೆ ಬಸ್ ಏನಾಯ್ತು ಅಂದ್ರೆ, ಫಸ್ಟ್ ಟೈಮ್ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು ಬಾಸ್, ಯಾರೋ ಹಿಂಗೆ ಹಿಡ್ಕೊಂಡ್ಬಿಟ್ಟಿರಂಗೆ ಆಯ್ತು ಅಂದ್ರು. ಈಗ ಒಂದು ನಾ ಒಬ್ಬನೇ ಮಲಗಿದ್ನಲ್ಲ, ಪಕ್ಕದಲ್ಲಿ ಯಾರೋ ಕೈ ಇಟ್ಟಿದ್ರು, ನನ್ಗೂ ಹಿಂಗೆ ಅನಿಸ್ತು.
ಎಷ್ಟು ಬೈಕೊಂಡ್ರೆ ಆ ಟೈಮಲ್ಲಿ ನನಗೆ ಏನು ಹೇಳ್ದೆ ತಂದು ಮಲಸ್ಕೊಂಡಿದ್ಯಾ ಅಂತ.
ಬಟ್ ಅದೇ ಅದಾದ್ಮೇಲೆ ಸರ್ ಎಲ್ಲೆಲ್ಲೂ ಒಬ್ಬೊಬ್ಬರೇ ಹೋಯ್ತಾ ಇರ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಅದು ಸಿಂಗಲ್ ಮನೆ, ಸುತ್ತಲೂ ತೋಟನೇ,
ಹ್ಮ್ ಹ್ಮ್
ಕಾಡ್ತು.
ಕಾಡ್ ಫುಲ್ ಅದು, ಒಬ್ಬೊಬ್ಬರೇ ಎಲ್ಲೂ ಹೋಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಹೀರೋಯಿನ್ ಮೇಡಮ್ ಹೇಳ್ಬಿಟ್ರೆ ಭಯ ಆಗ್ತಾರೆ ಅಂತ ಡೈರೆಕ್ಟ್ರು ಹೇಳ್ಬೇಡ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಮೂರನೇ ದಿವಸ ನಾಲ್ಕನೇ ದಿವಸಕ್ಕೆ ಒಬ್ಬೊಬ್ರಿಗೆ ಲೀಕ್ ಆಯ್ತು ಸರ್ ವಿಚಾರ, ಹಿಂಗಾಯ್ತಂತೆ ಹಿಂಗಾಯ್ತಂತೆ ಅಂತ.
ಹ್ಮ್
ಒಬ್ಬೊಬ್ರೇ ಬಿಡಕ್ ಸ್ಟಾರ್ಟ್ ಮಾಡಿದ್ರು ಬಾಯಿ.
ಹ್ಮ್
ಕ್ಯಾಮ್ರಾಮನ್ ಬಂದ್ರು, ಮೊನ್ನೆ ರಾತ್ರಿ ಡೋರ್ ಡಬ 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 ಬಡ್ದಂಗೆ ಆಯ್ತು. ನಾನು ಏನೋ ಅಂದ್ರೆ ಅದು ಗ್ಲಾಸ್ ಡೋರು ಸರ್, ಜೋರ್ ಗಾಳಿ ಹೊಡೆದ್ರೆ ಎಲ್ಲಾನು ಅಲ್ಲಾಡ್ಬೇಕಲ್ವ, ಗ್ಲಾಸ್ ಡೋರು.
ಹ್ಮ್ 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 ಹೌದು.
ಅವ್ರಿಗೆ ಹೋಗಿ ನಿಂತ್ಕೊಂಡು ನೋಡಿದ್ರಂತೆ, ಯಾರೂ ಇಲ್ಲ, ಡೋರ್ ಮಾತ್ರ ಶೇಕಿಂಗ್.
ಹ್ಮ್ ಹ್ಮ್ ಹ್ಮ್
ಈ ಥರದ್ದೆಲ್ಲ ಆಗುತ್ತೆ. ಅಂದ್ರೆ ಕೆಲವು ಸಿನಿಮಾಗಳಲ್ಲಿ ನಮಗೆ ಗೊತ್ತಿಲ್ದಂಗೆ ಆಗಿದೆ ಎಕ್ಸ್ಪೀರಿಯನ್ಸ್, ತುಂಬಾ ಕಡೆ ಆಗಿದೆ.
ಹ್ಮ್ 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 ಹ್ಮ್
ಬಟ್ ನಮಗಾಗಿದೆ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್.
ಹ್ಮ್
ಅದಾದ್ಮೇಲೆ ನಾವು ಅದೇ ವಾರಕ್ಕೊಂದ್ಸತಿ ಹೋಗಿ ಬಂದೆ. ಇವ್ರು ಹೇಳ್ತಿದ್ರು ಇವಾಗ, ಅದು ನನಗೆ ಕನ್ಸು ಅನ್ಸ್ತು ಅಂತ.
ಹ್ಮ್.
ಇನ್ನ ಸಿನಿಮಾ ರಿಲೀಸ್ ಆಗಿಲ್ಲ, ಇನ್ನ ಬಿಟ್ಟು ಹೋಗಿಲ್ಲ,
<laughs>
ನಾನಿನ್ನ ಬಿಡಲಾರೆ ಅಲ್ವಾ ಇದು, ಇನ್ನ ಬಿಟ್ಟು ಹೋಗಿಲ್ಲ.
ಇನ್ನು ಬಿಟ್ಟು ಹೋಗಿಲ್ಲ. ನೋಡ್ಲಿಲ್ವಾ ಅವಾಗ್ಲೇನೆ?
ಹಾ, ಇಲ್ಲ ಇಲ್ಲ ಇದೆ,
ಇಲ್ಲೇ ಇದೆ.
ಅವರು 3 ಜನಕ್ಕೆ ಚೇರ್ ಹಾಕಿ, 3 ಜನಕ್ಕೆ ಚೇರ್ ಹಾಕಿ ಅಂದ್ರು. ಅವ್ರು ಇಬ್ರೇ ಸಾಕು, ಇಬ್ರೇ ಸಾಕು ಅಂದ್ರು. ಮತ್ತೆ ಆ ಮೇನ್ ಇದೇ ಇಲ್ಲ, ಕ್ಯಾರೆಕ್ಟರ್ ಇಲ್ಲ ತೋರಿಸಿದ್ರು.
ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ತದೆ ಅಷ್ಟೇ.
ಮೇ ಬಿ ಇದೇ ಇರ್ಬೋದೇನೋ
ಇದೆ.
ಇರುತ್ತೆ ಇರುತ್ತೆ ಇರುತ್ತೆ.
ಈ ತರ ಎಲ್ಲ ಎಕ್ಸ್ಪೀರಿಯನ್ಸ್ ತುಂಬಾ ಆಯ್ತು ಸರ್.
ಓಕೆ, ನೀವೇನು ತಡೆ ಓಡಿಸ್ಲಿಲ್ವಾ ಬಂದ್ಮೇಲೆ?
ಇಲ್ಲ, ಅನ್ಸಿಲ್ಲ.
ಯಾಕೆ?
ಒಂದು ದತ್ತವರದ ಒಂದು ಮಾಲೆ ಹಾಕೊಂಡ್ಬಿಟ್ಟೆ ಅಷ್ಟೇ ಬಂದ ತಕ್ಷಣ, ಭಯ ಹೋಗ್ಲಿ ಅಂತ.
ಹ್ಮ್ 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 ಹ್ಮ್.
ಇಲ್ಲ ಸರ್, ಆಕ್ಚುಲಿ ಕೆಲವ್ರು ಹೇಳ್ತಾರೆ ದೇವ ಇಲ್ಲ.
ಎಕ್ಸ್ಪೀರಿಯನ್ಸ್ ಆಗಿದೆ.
ನಾವ್ ಹೇಳೋದು ಇವಾಗ ಯಾವ್ದೋ ಒಂದು ಸಿನಿಮಾದಲ್ಲಿ ಒಂದು ಕತೆ ಬರುತ್ತೆ ಅಂದ್ರೆ ಅದೆಲ್ಲ ಒಬ್ರು ಎಕ್ಸ್ಪೀರಿಯನ್ಸ್ ಅವ್ರಿಗೆ ಆಗಿರುತ್ತೆ, ಅದ್ರ ಮೇಲೆ ಸಿನಿಮಾ ಬೇಸಸ್ ಆಗೋದು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ನಮ್ಗೆ ಕೆಲವೆಲ್ಲ ವಿಚಾರನೇ ಗೊತ್ತಿರಲಿಲ್ಲ ಅಲ್ಲ, ಆ ವಿಚಾರ ಗೊತ್ತಾಗ್ಬೇಕು ಅಂದ್ರೆ ಆ ಥರದ್ದೊಂದೆಲ್ಲ ನಡೆದಿರುತ್ತೆ ಅನ್ನೋದು ನಿಜ.
ಹ್ಮ್ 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 ಹ್ಮ್.
ನಾವು ದೇವ್ರನ್ನ ತುಂಬಾ ನಂಬ್ತೀವಿ ಸರ್, ದೇವ್ರ ಕಣ್ಣಿಗೆ ಕಾಣಲ್ಲ ಅಲ್ವಾ. ಸೊ ಪ್ಲಸ್ ಇದೆ ಅಂದ್ರೆ ಮೈನಸ್ಸು ಇದೆ.
ಕರೆಕ್ಟ್.
ಕೆಲವ್ರು ಅನ್ಕೊಂತಾರೆ ನನ್ನಲ್ಲಿರೋ ಒಳ್ಳೆತನನೇ ನನ್ನ ಪ್ಲಸ್ಸು, ನನ್ನಲ್ಲಿರೋ ಕೆಟ್ಟತನನೇ ಮೈನಸ್ಸು.
ಹ್ಮ್ ಹ್ಮ್
ಒಳ್ಳೆತನ ದೇವರು, ಕೆಟ್ಟತನ ದೇವ ಅಂತ ಅನ್ಕೋಬೋದು. ಬಟ್ ನಾವು ದೇವ್ರನ್ನ ತುಂಬಾ ನಂಬ್ತೀವಿ ಅಂದ್ರೆ ನಾನು ದೇವ ಇದೆ ಅನ್ನೋದು ನಂಬ್ತೀವಿ.
ಹ್ಮ್ ಹ್ಮ್. ಅಂದ್ರೆ ಈಗ ಶೂಟಿಂಗ್ ಟೈಮಲ್ಲಿ ಆಗಿದ್ದ ಒಂದು ಎಕ್ಸ್ಪೀರಿಯನ್ಸ್ನ ಹೇಳಿದ್ರಿ, ಇದು ಬಿಟ್ಟು ಮುಂಚೆ ಏನಾದ್ರು ನೀವು ಕೆಲಸ ಮಾಡಿದ ಕಡೆನೋ ಇಲ್ಲ ಬೇರೆ ಯಾವ್ದಾದ್ರು?
ಹೌದು ಸರ್, ಆಗಿದೆ ಸರ್. ಒಂದ್ಸರಿ ಆಕ್ಚುಲಿ ನಾನು ನಮ್ದು KC general ಹಾಸ್ಪಿಟ್ಲಲ್ಲಿ ಅಂಗಡಿ ಇತ್ತು. ನಾವು ನೈಟೆಲ್ಲ ಓಡಾಡ್ತಿದ್ವಿ ಆ ಥರ ಎಲ್ಲ. ಒನ್ ಡೇ ಏನಾಯಿತು, ಕಾರಲ್ಲಿ ಮಲಗಿದ್ದಿದ್ದು ಸರ್. ನಾನು ಅವಾಗ ಒಂದು 800 ಕಾರ್ ಇತ್ತು, ಕಾರಲ್ಲಿ ಮಲ್ಕೊಂಡಿದ್ದೆ. ಯಾರನ್ನೋ ಅಡ್ಮಿಟ್ ಮಾಡಿದ್ವಿ ಅಂತ. ನೀವು ನಂಬಲ್ಲ ಸರ್, ಎಲ್ಲ ಡೋರ್ ಕ್ಲೋಸ್ ಆಗಿರೋದು, ಬಟ್ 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 ಅಂತ ಓಪನ್ ಆಯ್ತು ಸರ್. ನಾಲ್ಕು ಡೋರ್, ಹಾಂ, ಬಟ್ ಬಟ್ ಅಂತ ಓಪನ್.
ಕಾರು. ಹ್ಮ್
ನಾನೇನೋ ಮರನೋ ಗಿರನೋ ಬಿದ್ದಿದ್ದೋಯ್ತಾ ಅಂತೆಲ್ಲ ಟೈಮ್ ಸುತ್ತಲೂ ಒಬ್ರು ಇಲ್ಲ ಸರ್, ಒಬ್ರು ಇಲ್ಲ. ಒಂದು ಶಾಡೋ ಮಾತ್ರ, ಏನೋ ಪ್ಲೈನ್ ಶಾಡೋ ಥರ ಕಾಣಿಸಿದ ಅಷ್ಟೇ. ಅವತ್ತೇ ಲಾಸ್ಟು ಸರ್, ಆ ಮೂಲೆ ಕಡೆ ಹೋಗ್ಲೇ ಇಲ್ಲ ನಾನು. ಅಂದರೆ ಈ ಹೆಣಗಳನ್ನೆಲ್ಲ ತೊಗೊಂಡೋಗಿರ್ತಾರಲ್ಲ ಆ ಥರ ಜಾಗದಲ್ಲಿ ಅಂತೆ. ಗೊತ್ತಿಲ್ಲ ಸರ್, ಕೆಲವ್ರಿಗೆ ತೀರೋದ್ಮೇಲೆ ಏನೇನೋ ಆಸೆಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವು ಕೆಲವ್ರು ಅಂದ್ರೆ ಹೇಳ್ತಾರಲ್ಲ, ಈಗ ತೀರೋದವ್ರು 11 ದಿನ ಆಗೋವರೆಗೂ ನಮ್ಮನೇಲೇ ಇರ್ತಾರೆ, ಆ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ. ನಾನು ನಂಬ್ತೀನಿ ಸರ್, ಆಗುತ್ತೆ
ಅನ್ಸ್ಯಾಟಿಸ್ಫೈಡ್ ಸೋಲ್ಸ್.
ಆಗುತ್ತೆ. ಸೊ ನಮ್ಮ ಸಿನಿಮಾನು ಒಂದು ಬೇಸಿಸಲ್ಲಿ ಹಂಗೆ ಹೋಗುತ್ತೆ.
ಹ್ಮ್.
ಮೇಡಮ್ ಅವ್ರದ್ದು ಮೇಕಪ್ ನೋಡ್ಬೇಕು ನೀವು, ರೆಡ್ಡಿಶ್ ಕಣ್ ಬೇರೆ ಹಾಕ್ಬಿಟ್ಟಿದ್ರು. ಅವ್ರಿಗೆ ಯಾಕೆ ಗೊತ್ತಾ ಮೇಕಪ್ ತೆಗಿಬೇಕಾದ್ರೆ ಭಯ ಆಗ್ತಿದ್ದು, ಇದೇ ಗೆಟಪ್ ಅಲ್ಲಿ ಇದ್ರೆ ನನ್ನ ಫ್ರೆಂಡು ಅಂತ ಕೈಗೆ ಹಿಡ್ಕೊಂಡು ಓಡಾಡ್ತಿರುತ್ತೆ, ಮೇಕಪ್ ತೆಗ್ದಿಲ್ಲ.
ಇಲ್ಲ, ಆಡಿದೆ ಸರ್, ನಾನು ಅದನ್ನ ನಂಬ್ತೀನಿ ಸರ್.
ಓಕೆ ಓಕೆ ಸರ್, ಈಗ ನೀವು ಹಿಂದೆ ಒಂದಷ್ಟು ಸಿನಿಮಾಗಳೆಲ್ಲ ಮಾಡಿದ್ರ, ಈಗ ಹಾರರ್ ಸಿನಿಮಾ ಈಗ ಬರ್ತಾ ಇದೆ. ಒಂದಷ್ಟು ಹಾರರ್ ಸಿನಿಮಾಗಳು ಹಿಂಗೆ ಬರುತ್ತೆ, ಕಣ್ಣಿಗೆ ಕಾಣದೆ ಹಿಂಗೆ ಹೋಗ್ಬಿಡುತ್ತೆ. ಬಟ್ ಇದು ಟೈಟಲ್ಲೇ ಒಂದು ನಿಮಗೆ ನಾವು ಹೇಳಿದ್ನಲ್ಲ, ಒಂದು ಜವಾಬ್ದಾರಿ ಕೂಡ ಇದೆ, ಒಂದು ಕ್ಯಾಚಿ ಟೈಟಲ್ ಕೂಡ ಇದೆ, ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಇರುತ್ತೆ ಜನಕ್ಕೆ. ಈಗ ಬರಬೇಕಾದ್ರೆ ಅವಾಗಲೇ ಹಂಗಿತ್ತು ನಾವು ಚಿಕ್ಕ ವಯಸ್ಸಲ್ಲಿ, ಇವಾಗ ಒಂದಷ್ಟು ಜನ ಮಕ್ಕಳನ್ನೇ ಕರ್ಕೊಂಡ್ಬರ್ತಾರೆ ಈ ಸಿನಿಮಾಗೆ,
ಹೌದು
ಹೌದು.
ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗಬೇಕು ಅಂತ. ಬಟ್ ಇದು ಎಷ್ಟು ಜವಾಬ್ದಾರಿ ಇರೋದ್ರಿಂದ ಹೆಂಗ್ ಅನ್ಸುತ್ತೆ ಒಂದು ಈ ಸಿನಿಮಾ ಹೆಂಗಾಗುತ್ತೆ ಅಂತ?
ನಾವು ಪ್ರೀವಿಯಸ್ ನಾನಿನ್ನ ಬಿಡಲಾರೆ ಸಿನಿಮಾ ನೋಡಿದ್ವಿ, the legendary Ananth Nag sir.
ಹ್ಮ್
ಮತ್ತು ಅವ್ರದ್ದು, ನಾನು ಅವ್ರದ್ದು ಆ್ಯಕ್ಚುಲಿ ವೆರಿ ಬಿಗ್ ಫ್ಯಾನ್. ನಾನು ಇವತ್ತಿಗೂ ಕೂಡ ನನಗೆ ಯಾರಾದ್ರೂ ನೀನು ಯಾರ ಥರ ಆಗಬೇಕು ಅಂತ ಕೇಳಿದ್ರೆ ನಾನು like same like Ananth Nag sir ಥರ ಆಗಬೇಕು. ಅವರ ಡೈಲಾಗ್ ಡೆಲಿವರಿ ಆಗಲಿ, ಅವ್ರ ಫೇಸ್ ಆಗಲಿ, ನಾರ್ಮಲ್ ಆ್ಯಕ್ಟಿಂಗ್, ವೆರಿ ಲೀನಾಗಿ ಅವ್ರು ವರ್ಕ್ ಮಾಡೋದು ಆ್ಯಕ್ಚುಲಿ. ಸೊ ಆ ಥರದ ಒಂದು ಟೈಟಲ್ಲು ನಮಗೆ ಬರುತ್ತೆ. ಆ್ಯಂಡ್ ಆ್ಯಕ್ಚುಲಿ ಈ ಒಂದು ಸಿನಿಮಾದಲ್ಲಿ ಅನಂತ್ ನಾಗ್ ಸರ್ ಅವ್ರದ್ದು ಪಾತ್ರ ಇತ್ತು ಆ್ಯಕ್ಚುಲಿ.
ಹ್ಮ್
ಡೇಟ್ಸ್ ಕ್ಲಾಶ್ ಅಥವಾ ಡೇಟ್ಸ್ ಪ್ರಾಬ್ಲಮಿಂದ ಬರಲಿಲ್ಲ. ಆ ಒಂದು ಪಾತ್ರನ ಶ್ರೀಧರ್ ಸರ್ ಫುಲ್ಫಿಲ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು ಅವರು ಕೂಡ.
ಹ್ಮ್ ಹ್ಮ್ ಹ್ಮ್
So more than that, first time ನನಗೆ ನವೀನ್ ಅವ್ರು ಸಿಕ್ಕಾಗ ಕಥೆನ ಡೀಟೇಲ್ ಆಗಿ pin to pin 3 hours ಹೇಗೆ ತೆರೆ ಮೇಲೆ ಸಿನಿಮಾ ಬರುತ್ತಲ್ವ, ಡೀಟೇಲ್ ಆಗಿ ಪಿನ್ ಟು ಪಿನ್ ನನಗೆ ನರೇಟ್ ಮಾಡಿದ್ರು. ಸೊ ಅವಾಗಲೇ ನಾನು ಈ ಸ್ಪಾಂಜ್ ಹೆಂಗೆ ನೀರಲ್ಲಿ ಹಾಕಿದಾಗ ಫುಲ್ ಅಬ್ಸರ್ವ್ ಮಾಡ್ಕೊಳ್ತಲ್ಲ, ಆ ಲೆವೆಲ್ಗೆ ನಾನು ಅವ್ರಿಗೆ ಹೇಳಿದ ಕಥೆನ ಫುಲ್ ಅಬ್ಸರ್ವ್ ಮಾಡಿ ಇಮಿಡಿಯೇಟ್ ಆಗಿ ನಾನು ಸರ್ ಇದು ಮಾಡೋಣ ಸರ್ ಅಂತ ಹೇಳಿ, ಇದು ಗ್ಯಾರಂಟಿ ಪಕ್ಕಾ ಇದು ವರ್ಕ್ ಆಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ನಾನು ಅವಾಗ ಹೇಳ್ದಂಗೆ ಸುಮ್ಮನೆ ಸುಮ್ಮನೆ ಎಲ್ಲಿ ಬೇಕಲ್ಲಿ ಸುಮ್ಮನೆ ಸೀನ್ಗಳು ಇದು ಮಾಡಿ ಆಡ್ ಮಾಡ್ಬಿಟ್ಟು ಅವೆಲ್ಲ ಇಲ್ಲ ಇದರಲ್ಲಿ. ಸೀನ್ಗೆ ಏನು ಬೇಕೋ, ಆಮೇಲೆ ಮೋಸ್ಟ್ ಥ್ರಿಲ್ಲಿಂಗ್ ಸೀನ್ಸ್ಗಳು ಈ ಸಿನಿಮಾದಲ್ಲಿದೆ.
ಹ್ಮ್
ಆಮೇಲೆ ಇದಕ್ಕಿಂತ ಜಾಸ್ತಿ ಅದ್ಭುತವಾದ ಕ್ವಾಲಿಟಿ ಇದೆ ಸಿನಿಮಾದಲ್ಲಿ, ಕ್ವಾಲಿಟಿ ಇದೆ.
ಹ್ಮ್ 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 ಹ್ಮ್
ಆ್ಯಂಡ್ ಮೋರ್ ದನ್ that, ನಾನು ಅವಾಗ ಹೇಳ್ದಂಗೆ ರಾಯರ್ದೊಂದು ಎನರ್ಜಿ ನೋಡೋರ್ಗೆ ಮತ್ತೆ ನಮಗೆ ಮಾಡಿದವ್ರಿಗೆ ಪಾಸ್ ಆಗಿದೆ ಸರ್.
ಹ್ಮ್ ಹ್ಮ್ Super super. ಆಮೇಲೆ ನೀವು ಹೇಳ್ತಾ ಇದ್ರಿ ಅವಾಗಲೇ ಆ ಟೆಕ್ನಿಕಲ್ ಟೀಮು, ಡೈರೆಕ್ಟರ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರಿ. ನಾನು ಅವ್ರಿಗೆ ಕೇಳಿದ ಪ್ರಶ್ನೆನೇ ಕೇಳ್ತೀನಿ. ನೀವು ಹೇಳಿದ್ರಿ ಸುಮ್ಮನೆ ಸುಮ್ಮನೆ ಸಿನಿಮಾ ಮಾಡಿದಾರಾ ಇಲ್ಲ ಹೆಂಗೆ, ಈಗ ನೋಡೋರ್ಗು ಡಿಸಪಾಯಿಂಟ್ ಆಗಬಾರ್ದು.
ಹೌದು
<clears throat> ಒಂದು ಎಕ್ಸ್ಪೆಕ್ಟೇಷನಲ್ಲಿ ಹೋಗಿರ್ತೀವಿ, ಟೈಟಲ್ಲೇ ತುಂಬ ಪವರ್ಫುಲ್ ಇರೋದ್ರಿಂದ ಒಂದು ಎಕ್ಸ್ಪೆಕ್ಟೇಷನಲ್ಲಿ ಹೋಗಿರ್ತೀವಿ.
ಕ್ಯಾಚಿ
ಹ್ಯಾಸ್ ಎ ಒಬ್ಬ ಆಡಿಯನ್ ಆಗಿ, ಒಬ್ಬ ನಟನಾಗಿ ನಿಮ್ಗೆ ಹೆಂಗೆ ಅನಿಸ್ತು?
ಸರ್. ಅದೇ ಹೇಳಿದ್ನಲ್ಲ, ಡೈರೆಕ್ಷನ್ ನವೀನ್ ಸರ್. ಈಗ ನಾನು ಒಬ್ಬ ಆಡಿಯನ್ಸ್ ಆಗಿ ಸಿನಿಮಾ ನೋಡ್ತಾ ಇರ್ತೀನಿ ಸರ್. ಈಗ ಫುಲ್ಲು ಸೀರಿಯಸ್ ಆಗಿ ಏನೋ ಹೋಗ್ತಿರುತ್ತೆ, ಅಲ್ಲೊಂದು ರಿಫ್ರೆಶ್ಮೆಂಟ್ ಬೇಕಾಗ್ಬಿಡುತ್ತೆ ಸರ್.
ಹ್ಮ್
ಕೆಲವೆಲ್ಲ ಹೇಳ್ಬಾರ್ದು ನಾನು, ಯಾಕಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಆ ಸೀನ್ಸ್ಗಳೆಲ್ಲ.
ಹ್ಮ್ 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 ಹ್ಮ್
ಫುಲ್ಲು ಭಯ ಆಗಿರುತ್ತೆ ಸರ್ ರಾತ್ರಿ ಎಲ್ಲ, ಏನೋ ಒಂದು ಟೆನ್ಷನ್ ಆಗಿ ಬೆಳಗ್ಗೆ ಫುಲ್ ಟೆನ್ಷನ್ ಇರುತ್ತೆ. ಆ ಮೂಮೆಂಟ್ ಅಲ್ಲಿ ಒಂದು ಕಾಮಿಡಿ ಆಗಿ ಹೋಗ್ಬಿಡುತ್ತೆ ಅಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಜನಕ್ಕೆ ಅಯ್ಯೋ, ಅದು ನಾನು ಕಲ್ತಿದ್ದೆ ಆಕ್ಚುಲಿ ಶರಣ್ ಸರ್ ಇಂದ.
ಹ್ಮ್ ಹ್ಮ್
ಅವ್ರ ಸಿನಿಮಾಗಳಲ್ಲಿ ಅವ್ರು ನೋಡಿ ತುಂಬಾ ಸೀರಿಯಸ್ ಅನ್ನ ತುಂಬಾ ಕಾಮಿಡಿಯಾಗಿ ಹೇಳ್ತಾರೆ.
ಹೌದು ಹೌದು ಹೌದು
ನಾನು ಯಾವ್ದೋ ಸಿನಿಮಾದಲ್ಲಿ ನೋಡಿದ್ದು, ರವಿಶಂಕರ್ ಸರ್ಗೆ ಕೈಯೆಲ್ಲ ಕಟಾಕ್ಬಿಟ್ಟು ಹೊಡಿತಾ ಇರ್ತಾರೆ. ಲೇ ಒಂದ್ ಟೈಮಲ್ಲಿ ನಾನು ದೊಡ್ಡ ರೌಡಿ ಕಂಡ್ರು ಅಂತಾರೆ. ಅಂದ್ರೆ ಒಬ್ಬ ಸೀರಿಯಸ್ ಕ್ಯಾರೆಕ್ಟರ್ನ ಅಲ್ಲೇನೋ ಕಾಮಿಡಿಯಾಗಿ ತೋರಿಸಿದಾಗ ಅಂದ್ರೆ ಒಂದು ರಿಫ್ರೆಶ್ಮೆಂಟ್ ಆಗುತ್ತೆ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಈ ಸಿನಿಮಾದಲ್ಲಿ ಅವ್ರು ಏನು ತೋರಿಸ್ಬೇಕು ಅನ್ಕೊಂಡಿದ್ರು ಆ ಟೈಮಲ್ಲಿ ನಾನು ಹೇಳ್ತಿದ್ದೆ, ಸರ್ ಈ ಸೀನಲ್ಲಿ ಒಂದಷ್ಟು ಕಾಮಿಡಿ ಆಡ್ ಮಾಡೋಣ ಸರ್, ಮಜಾ ಆಗ್ಬಿಡುತ್ತೆ ಅಂತ.
ಹ್ಮ್ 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 ಹ್ಮ್
ಸೊ ಅಷ್ಟು ಫ್ರೀ ಬಿಟ್ರು. ಅದೇ ನಾವ್ ಏನ್ ಹೇಳ್ತೀವಿ ಅಂದ್ರೆ ಸರ್, ನೀವು ಬರೀ ಹಿಂಗೇ ನೋಡ್ತಿದ್ರೆ ಮನುಷ್ಯನ್ಗೆ ಏನ್ ಬೋರ್ ಹೊಡಿತಾ ಇದೆ, ಒಂದೇ ಸೀನ್ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಿಂಗೋಗಿ ಹಿಂಗ್ ಮತ್ತೆ ಅಲ್ಲಿಗೆ ಬಂದ್ರೆ ಮಜಾ ಆಗತ್ತೆ.
ಓಕೆ.
ಸೊ ಈ ಸಿನಿಮಾದಲ್ಲಿ ಅದಿದೆ ಸರ್. ಒಬ್ಬ ಆಡಿಯನ್ಸ್ ಆಗಿ ನನ್ಗನ್ಸಿದ್ದು ಅದೇನೆ, ಪ್ರತಿಯೊಂದನ್ನು ನಾವು ಸೀರಿಯಸ್ ಆಗಿ ಹೇಳಿದ್ರೆ ಜನ ತಗೊಳಲ್ಲ, ಇಲ್ಲ ಅಲ್ಲೇನೋ ವೇದಾಂತ ಹೇಳ್ತೀವಿ ಅಂದ್ರೆ ತಗೊಳಲ್ಲ.
ಹ್ಮ್ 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 ಹ್ಮ್
ನಾವ್ ಅದನ್ನ ಅವ್ರಗಳ ತರ ಮಾತಲ್ಲೇ ಕೊಟ್ಬಿಟ್ರೆ ಏಯ್ ನಮ್ಮನೆಯವ್ರು ಯಾರೋ ಮಾತಾಡ್ದಂಗೆ ಅನ್ಸುತ್ತೆ ಅನ್ನೋ ತರ ಇದೆಯಲ್ಲ, ಸೇಮ್ ಅದೇ ತರ ಆಗಿದೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಓಕೆ.
ಟೆಕ್ನಿಕಲಿ ಆಕ್ಚುಲಿ ತುಂಬಾ ಕ್ವಾಲಿಟಿ ಅನ್ಸುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ಯಾರಿಗೆ ನನ್ನ ಸಿನಿಮಾ, ನಾನು ಆಕ್ಚುಲಿ ಇವೆಂಟ್ಗಳೆಲ್ಲ ಹೋಗ್ತಾ ಇರ್ತೀನಿ, ಅಲ್ಲಿ ಯಾರಿಗೆ ಒಂದು ವಿಡಿಯೋ ತೋರಿಸಿದ್ರು, ಇದೆಲ್ಲ ತೋರಿಸಿದ್ರು, ಅದ್ಭುತವಾಗಿ ಬಂದಿದೆ ಅಂತಾರೆ.
ಹ್ಮ್ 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 ಹ್ಮ್
ಮೇಯ್ನು ರಾಘವೇಂದ್ರ ಸ್ವಾಮಿಗಳು, ನಾನು ದೊಡ್ಡ ಭಕ್ತ ಸರ್ ರಾಯರಿಗೆ. ಆಕ್ಚುಲಿ ನಾನು ಸುಮಾರು 1.5 ವರ್ಷದಿಂದ ನಾನು ಪ್ರತಿ ಗುರುವಾರ ಶೂಟಿಂಗ್ ಇದ್ರು ಶೂಟಿಂಗ್ ಕೆಲಸ ಮಾಡ್ಬಿಡ್ತೀನಿ. ಯಾಕಂದ್ರೆ ನಾನು ಪೂಜೆ ಮಾಡ್ಬೇಕು ರಾಯರಿಗೆ ಅಂತ. ನಾನು ಅಲಂಕಾರ ಮಾಡೋಕ್ಕೆ 3 ಅವರ್ ಬೇಕು ರಾಯರಿಗೆ.
ಮನೇಲಿ.
ಮನೇಲಿ ನಾನು ಫೋಟೋ ತೋರಿಸ್ತೀನಿ ನೋಡಿ ಆಮೇಲೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಇರೋದ್ರಿಂದ ಅದೆಲ್ಲೋ ರಾಯರು ನಾನು ಕರ್ಕೊಂಬಂದು ಈ ಟೀಮಿಗೆ ಸೇರಿಸ್ತಾ ಏನೋ ಗೊತ್ತಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನವೀನ್ ಸರ್ ರಾಯರು ಭಕ್ತರು, ಇವರು ರಾಯರು ಭಕ್ತರು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಪ್ರತಿಯೊಬ್ರು ರಾಯರು ಭಕ್ತರೆ.
ಹ್ಮ್
ಆಮೇಲೆ ಒಂದು ಮಾತು ಹೇಳಿದ್ರು ನನಗೆ, ಈ ಸಿನಿಮಾದಲ್ಲಿ ರಾಯರು ಸಾಂಗ್ ಇದೆ ಲಾಸ್ಟಲ್ಲಿ ಅಂತ. ಅದನ್ನ ಮಾಡಿಸ್ಬಿಟ್ಟು ಲಾಸ್ಟಲ್ಲಿ ಕಾರಲ್ಲಿ ಪ್ಲೇ ಮಾಡಿದ್ರು ಸರ್. ಮೈಯೆಲ್ಲ ಒಂದ್ ಸೆಕೆಂಡ್ ಜುಮ್ ಅಂದು ಕಣ್ಣಲ್ಲಿ ನನಗೆ ಗೊತ್ತಿಲ್ಲ ನೀರು ಬಂದು ಅಷ್ಟ. ಅದಾದ್ಮೇಲೆ ಅವರು ಹೇಳಿದ್ರು ಬೃಂದಾವನ್ ಥರ ಸೆಟ್ ಎಲ್ಲ ಹಾಕ್ಬೇಕು ಮಾಡಬೇಕು ಅಂತ. ಹೋಗಿ ನಿಂತಿದ್ದೀನಿ ಸರ್, ನಂಗೆ ಗೊತ್ತಿಲ್ಲ ಸರ್, ದೇವರೇ ಎದುರುಗಡೆ ಬಂದು ಕೂತಿದ್ದಾರೆ ಅನ್ನೋ ಆ ಸಾಂಗಲ್ಲೂ ಅಷ್ಟೇ ಹಂಗೆ ಹೇಳಿದ್ರೆ ಹಂಗೆ ಕಣ್ಣಲ್ಲಿ ನೀರು ಹಂಗೆ ತುಂಬಿಕೊಳ್ಳುತ್ತೆ ಸರ್. ಯಾಕಂದ್ರೆ ಆ ಅಪ್ಪನ್ ನೋಡಿದ್ರೆ ರಾಯರು ಅಷ್ಟು ಚೆನ್ನಾಗಿ ಬಂದಿದ್ದಾರೆ ಸರ್. ಸಾಂಗ್ ಅಂತೂ ಅಲ್ಟಿಮೇಟ್ ಆಗಿದೆ, ಅದ್ಭುತವಾಗಿದೆ, ಒಳ್ಳೆ ರೀಚ್ ಅಂತೂ ಆಗುತ್ತೆ.
ಹ್ಮ್ ಹ್ಮ್
ನಿಜವಾಗ್ಲೂ ರಾಯರು ಕೈ ಹಿಡಿತಾರೆ, ಯಾಕಂದ್ರೆ ನಾನಿನ್ನ ಬಿಡಲಾರೆ, ಜನರು ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆ ನನಗೆ.
Yes, super. ಒಂದಷ್ಟು ಎಕ್ಸ್ಪೀರಿಯನ್ಸ್ ಹೇಳಿದ್ರಿ, ಒಂದಷ್ಟು ನಾನು ಭಯ ಪಡ್ಕೊಳ್ಳುವಂಥ ಒಂದಷ್ಟು ಸನ್ನಿವೇಶ ಹೇಳಿದ್ರಿ. ಈಗ ಒಂದಷ್ಟು ಫನ್ ಮಾಡೋಣ ನಿಮ್ಮ ಟೀಮ್ನ ಇಟ್ಕೊಂಡು ಅಂತ ಒಂದು ಮಾಡೋಣ.
Okay, S.
Okay, ready for fun? Okay, ಈಗ ಈ ಪ್ಲೇಸಿಂದ ನಾನು ಹೋಗ್ತೀನಿ, ಹೀರೋಯಿನ್ ಅವರು ಬರ್ತಾರೆ.